ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವಾಗಲೇ ಒಂದು ವಿಡಿಯೋ ಎಂಡ್ ಮಾಡಿ ಮತ್ತೆ ಹಾಗೆ ಕಂಟಿನ್ಯೂ ಮತ್ತೆ ಹೊಸ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ ನಮ್ಮ ಮನೆ ಅವತಾರನ ಇಲ್ಲಿ ನೋಡಿ. ಬಟ್ಟೆ ಇಲ್ಲಲ್ಲ, ಇಲ್ಲಿ ಬಟ್ಟೆ, ಇಲ್ಲಿ ಬಟ್ಟೆ, ಮೊದಲೇ ಇಲ್ಲಿ ಬಟ್ಟೆ ನೋಡಿ. ಹೊರಗಡೆ ಇವಳೆಲ್ಲ ಹಂಗಂಗೆ ಇಟ್ಕೊಂಡು ಕೂತಿದ್ದಾಳೆ. ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೀನಿ ಇವಾಗ. ಅದು ಚಾರ್ಜಿಗೆ ಹಚ್ಚ, ಈಗ ಹಚ್ಚ ಬೇಗ. ನನ್ನ ನಾಳೆಗೆ ಚಾರ್ಜಿಗೆ ಹಚ್ಚೋದು. ಅದೇ ಬರ್ತದ,
ಅದು
ಅದು ಬರ್ತದದು. ಒಂದು ಹಾಫ್ ಆನ್ ಅವರ್ ನಾನು ರೆಸ್ಟ್ ತೊಗೊಂಡ್ರೆ ಎಲ್ಲ ಅಧ್ವಾನ ಅಧ್ವಾನ ಮಾಡಿಬಿಟ್ಟಿದ್ದಾಳೆ. ಎಣ್ಣೆ ಚಲ್ಬಿಟ್ಟಿದ್ದಾಳೆ ಇಲ್ಲಿ. ಇಲ್ಲಿ ನೋಡಿ, ಇದು ರೈಸು, ಇದೆಲ್ಲ ತೆಗಿಬೇಕು ತಾನೇ. ಮ್ಯಾಗಿ ಮಾಡ್ಕೊಂಡಿದ್ದಾಳೆ, ಫುಲ್ ಹಂಗಂಗೆ ಇಟ್ಟಿದ್ದಾಳೆ ನೋಡಿ. ಇದೆಲ್ಲ ಕ್ಲೀನ್ ಮಾಡ್ಬೇಕು ಇವಾಗ. ಇದರಿಂದ ಒರ್ಸಿದೆ ಎಣ್ಣೆ ನೋಡಿ, ಅದಕ್ಕೆ ಎಣ್ಣೆ ಎಣ್ಣೆ ಆಗಿದೆ. ಇದು ಒಯ್ದು ಬಿಟ್ಟಕ್ಕೆ ಈಗ ಅದು ಯೂಸ್ ಇಲ್ಲ. ಬೇರೆದು ಏನಾರ ವರ್ಸರ್ ಭೀ ಗಲೀಜು ಆಯ್ತದದು. ಇದೆಲ್ಲ ಮಾಡಿಬಿಟ್ಟು ಸಿಗ್ತೀನಿ ಇವಾಗ. ಬಾಯ್. ಹಾಯ್ ಎಲ್ರಿಗೂ. ನಾನು ನೋಡಿ ಸುಮಾರು ಒಂದೂವರೆ ವರ್ಷನೇ ಆಗೋಯ್ತು ಊರಿಗೆ ಹೋಗಿ. ಇವಾಗ ಹೋಗ್ತಾ ಇದ್ದೀನಿ. ಅದಕ್ಕೆ ಬಟ್ಟೆ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ನಮ್ಮಮ್ಮ ಬರುವಾಗ ಬಟ್ಟೆ ಚೆನ್ನಾಗಿ ತೊಗೊಂಡು ಬಾ, ಬಟ್ಟೆ ಚೆನ್ನಾಗಿ ತೊಗೊಂಡು ಬಾ ಅಂತ 100 ಸಾರಿ ಹೇಳ್ತಾರೆ. ಅದಕ್ಕೆ ಬಟ್ಟೆ ಚೆನ್ನಾಗಿರೋ ತೊಗೊಂಡು ಹೋಗ್ತಾ ಇದ್ದೀನಿ. ನೋಡ್ತಾ ಇದ್ದೀನಿ. ತುಂಬ ವರ್ಷ ನಂತರ, ಒಂದೂವರೆ ವರ್ಷದ ನಂತರ ನಾನು ನನ್ನ ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ಹೋಗೋಕ್ಕೆ ಆಗಲ್ಲ. ನೀ ರೆಡಿ ಆಗೋಗ ಅಷ್ಟೊತ್ತನಕ.
ಯಾವ್ದಾರ ಯಾವ್ದಾರ ಒಂದು ಮ್ಯಾಚಿಂಗ್ ಇದು ತಂದ್ಕೊಡು.
ಏನು?
ಇದು ಮಾಡು, ಮ್ಯಾಲಿನ ಸಿಂಪಲ್ ಕಾಣಿಸ್ಲತ್ತ.
ನಾ ಮಾಡ್ತಾ, ನೀ ರೆಡಿ ಆಗ ಫಸ್ಟ್. ಬಟ್ಟೆರ ಹಾಕು. ಬಂದರು ಇವರು, ನಮ್ಮ ಅತ್ತಿಗೆ ಎಲ್ಲ.
ಇಲ್ಲ. ಇಲ್ಲ.
ಇವತ್ತು ಯಾವುದೋ ಫಂಕ್ಷನ್ ಬೇರೆ ಹೋಗಬೇಕು, ಅದಕ್ಕೆ ಬಟ್ಟೆ ಪ್ಯಾಕ್ ಮಾಡಿಕೊಂಡ್ರೆ ನಾಳೆಯಿಂದ ಮತ್ತೆ ನಾನು ಕೆಲ್ಸಕ್ಕೆ ಹೋಗ್ತೀನಲ್ವಾ, ಸೊ ಹಾಗಾಗಿ ಬಟ್ಟೆ ಪ್ಯಾಕ್ ಮಾಡ್ಕೊಂಡ್ಬಿಟ್ರೆ ಟೆನ್ಷನ್ ಇರಲ್ಲ ಅಂತ ಬಟ್ಟೆ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಾಂದರೆ ಮತ್ತೆ ನಾನು ಇಲ್ಲಿಂದ ವೆಡ್ನಸ್ಡೇ ಬಿಡೋದು. ವೆಡ್ನಸ್ಡೇ ಅಂದರೆ ನೋಡಿ ಇವತ್ತು ಸಂಡೇ, 2 ಡೇಸ್ ಬಿಫೋರು ಬಟ್ಟೆ ಪ್ಯಾಕ್ ಮಾಡ್ತಾಯಿದ್ದೀನಿ.
ಕೆಲ್ಸಕ್ಕೆ ಹೋಗಿ ಬರೋದೇ 7, 7:30 ಆಗುತ್ತೆ ನನಗೆ. ಅದಕ್ಕೆ ಎಲ್ಲಿಂದ ಮಾಡೋದು, ಟೈಮ್ ಸಿಗಲ್ಲ ಅಲ್ವಾ? ಅದಕ್ಕೆ ಆಮೇಲೆ ತುಂಬ ದಿವಸಕ್ಕೋಸ್ಕರ ಹೋಗ್ತಾ ಇದ್ದೀನಿ. ನಾನು 1.5 ವರ್ಷದ ಹಿಂದೆನೂ ಹೋಗಿದ್ನಲ್ಲ, ಬರೀ ಒಂದು ದಿವಸಕ್ಕೋಸ್ಕರ ಮಾತ್ರ ಹೋಗಿದ್ದೆ. ಚಿನ್ನು ಸ್ಕೂಲ್ ಸ್ಟಾರ್ಟ್ ಆಗಬೇಕಿತ್ತು, ಚಿನ್ನನ ಕರ್ಕೊಂಡು ಬರಬೇಕು ಅಂತ ಮಾತ್ರ ಹೋಗಿದ್ದೆ ಆವಾಗ. ತುಂಬ ಖುಷಿ ಆಗ್ತಾಯಿದೆ, ಯಾಕಂದರೆ ಇದೇ ಕೆಲಸ, ಮನೆಗೆ ಬಾ ಕೆಲ್ಸಕ್ಕೆ ಹೋಗು, ಮನೆಗೆ ಬಾ ಕೆಲ್ಸಕ್ಕೆ ಹೋಗು, ಬೇಜಾರಾಗಿತ್ತು. ಒಂದೊಂದು ಸಾರಿ ಅಂತೂ ನನಗೆ ಅಳುನೇ ಬಂದುಬಿಡೋದು. ಬಟ್ ಇವಾಗ ತುಂಬ ಖುಷಿ ಆಗ್ತಾಯಿದೆ. ಯಾರಿಗಿಷ್ಟ ಆಗಲ್ಲ ಹೇಳಿ ತವ್ರ ಮನೆ ಅಂದರೆ ಅಲ್ವಾ? ಸೊ ನಾನಂತೂ ಫುಲ್ ಆನ್ ಎಕ್ಸೈಟ್ಮೆಂಟಲ್ಲಿದ್ದೀನಿ. ತುಂಬ ದಿವಸ ಅಂದ್ರೂ ಬರೀ ಒಂದು 4 ದಿವ್ಸಕ್ಕೆ ಮಾತ್ರ ಹೋಗ್ತಾ ಇರೋದು ಅಷ್ಟೇ. ಅದೇ ನನಗೆ ಸಾಕು. ನಾನು ಜಾಸ್ತಿ ಆಸೆ ಯಾವಾಗಲೂ ಯಾವುದ್ರಲ್ಲೂ ಪಡಲ್ಲ. ನನಗೆ ಇಷ್ಟೇ ದಿವಸ ಬೇಕು ಅಂತ ನಾನು ಖಂಡಿತವಾಗ್ಲೂ ಹೇಳಲ್ಲ. ಇಷ್ಟೇ ಸಾಕು, ಇಷ್ಟು ದಿವಸ ಕೊಟ್ರಲ್ವಾ ಅಷ್ಟೇ ಸಾಕು ನನಗೆ.
ಹಲೋ ಹಲೋ
ನೋಡಿ, 1, 2, 4 ದಿವಸಕ್ಕೆ 4 ಎಲ್ಲೆಲ್ಲೂ ಹೋಗಬೇಕು ಅಂತಲೂ ಪ್ಲ್ಯಾನಿಂಗ್ ಇಟ್ಟಿದ್ದೀನಿ.
ಮಾಮಿ ಬರಕತ್ತಾರ, ನನ್ನ ಡಂಗ್ರಿ ತಗೊಂಡ್ ಬಾ.
ಸ್ವಲ್ಪ ಒಂದು ದಿವಸ ಬ್ಯಾಂಕ್ ಕೆಲಸ ಇದೆ ನನಗೆ.
ಹಾ.
ಮತ್ತು ಒಂದು ದಿವಸ ಏನಿದೆ ಅಂದರೆ ನಮ್ಮ ಅಜ್ಜಿ ನೋಡೋಕೆ ಹೋಗಬೇಕು. ನಮ್ಮ ಅಜ್ಜಿಗೆ ಎಷ್ಟು ಹುಷಾರಿಲ್ಲ, ಅವ್ರು ನೋಡೋಕೆ ಒಂದು ದಿವಸ ಹೋಗಬೇಕು. 1, 2, 3, ಇನ್ನು ಒಂದು ತಗೊಂಡ್ರೆ ಸಾಕು. ಇಲ್ಲಿನ ಪ್ಯಾಂಟ್ ಎಲ್ಲದ ಇದು ಇದು
ಯಾವುದು? ಇದ್ರ ಮೇಲೆ ಹಾಕಿದ್ದಲ್ಲ.
ನೋಡಲ್ ಕೆಳಗೆ ಅದೇನು ಇಲ್ಲ, ಅದ ಬಿಡು.
ಕಲರ್ ನೋಡು.
ಇದ್ರ ಮೇಲೆ ಯಾವುದಾದ್ರೂ ಒಂದು ಸ್ಟಾಲು. ಇದು ಬರೀ ಡ್ರೆಸ್ಸು, ಕುರ್ತಿ ಮತ್ತು ಪ್ಯಾಂಟ್ ಮಾತ್ರ ಇದೆ. ನಮ್ಮಮ್ಮ ಬೈತಾರೆ ಹಂಗೆ ಹೋದರೆ, ಅದಕ್ಕೆ ಒಂದು ಕುರ್ತಿ ಡ್ರೆಸ್ ತೆಗಿತೀನಿ ರೀ.
ಮಮ್ಮಿ, ಹಾಕೋ ನಂಗೆ ಅದು ತಿರುನಂದು.
ಇಲ್ಲ, ಇದು ಹಾಕೋ ಪಿನ್. ಇದು ಮ್ಯಾಚಿಂಗೇ ಆಗಲ್ಲ, ಸುಮ್ಮನೆ ತಗೊಂಡಿದ್ದೀನಿ. ಬೇಕಿದ್ರೆ ನೋಡಿ, ಮ್ಯಾಚ್ ಆಗುತ್ತಾ? ಆಗುತ್ತೆ ಬಿಡಿ, ಹಿಂಗೆ ತಗೊಂಡಿದ್ದೀನಿ ನಾನು ಅಲ್ವಾ? ಓಕೆ, ಫಿಕ್ಸ್. ನನ್ನ ಡ್ರೆಸ್ ಫಿಕ್ಸ್ ಆಯಿತು. ಇವಳಿಗೆ ನೋಡಿ ಚಿನ್ನಿದು ಒಂದು ಸಾರಿ ಹಾಕೊಂಡು ತೋರ್ಸು ನಾನು. ಇವೆರಡು ತೊಗೊಳತ್ತೀನಿ, ಮ್ಯಾಚ್ ಆಯಿತು ಚಲೋ. ಹಾಕೊಂಡು ತೋರ್ಸು ನಾನು.
ಇದ್ರ ಮ್ಯಾಲಿನ ತಗೊಳತಿಲ್ಲ.
ಯಾವುದು ಬೇಡ. ಇವಳ ಬಟ್ಟೆನೇ ಜಾಸ್ತಿ ಇರೋದು ಹೇಳಬೇಕು ಅಂದರೆ, ನಂದೇನಿಲ್ಲ, ಅವಳದೇ ಜಾಸ್ತಿ ಇರೋದು ಇವಾಗ ಬಟ್ಟೆ.
ಪೆಟ್ಟಿಕೋಟ್ ಇರ್ಲಿಲ್ಲ ಒಳಗೆ.
ಪೇಟೆ ಕೊಟ್ಟು ಹುಡುಕುಡು ನೀನು ನನಗೊಸು.
ನಾಳೆ ಬೆಲ್ಲ ಹೊಸು.
ಮತ್ತೆ ತಗೊಂಡ್ ಬಾನು.
ನಾಳೆಗೆ ತಗೊಂಡ್ ಬರ್ತಾ.
ಈಗ ತಗೊಂಡ್ ಬಾನ, ಬಟ್ಟೆ ಪ್ಯಾಕ್ ಮಾಡ್ಲಿತ್ತೀನಿ. ನಾಳೆ ಮತ್ತೆ ನಾ ಎಮ್ಮೆ ಮುಟ್ಟಲ್ವಿನಾ. ಮತ್ತೆ ನಾಳೆ ಬೇರೆ ಪೆಂಡಿಂಗ್ ಇಡ್ತಾಳಂತೆ, ವಿಚಿತ್ರ ಪ್ರಾಣಿ ಅದೊಂದು.
ನೋಡು.
ಹ್ಞೂ, ಚಲೋ ಅನ್ಸತ್ತದ, ಚಲೋ ಅನ್ಸತ್ತದಲ್ಲ. ಇದೊಂದು ಅವಳು ಬಟ್ಟೆ ತಗೊಂಡಿರೋದು. ಇವಳಿಗೂ ಒಂದು ಜೊತೆ, ಎರಡು ಜೊತೆ, ಆಮೇಲೆ ಮೂರು ಜೊತೆ. ಇವಳಿಗೆ ಎಕ್ಸ್ಟ್ರಾ ಆಯಿತು. ಇರಬೇಕು ಮಕ್ಕಳಿಗೆ ಒಂದು ಎಕ್ಸ್ಟ್ರಾ, ಒಂದೆರಡು ಎಕ್ಸ್ಟ್ರಾ ಇರಬೇಕು. ಮೂರು ಜೊತೆ, ಇದು ನಾಲ್ಕು ಜೊತೆ ಸಾಕ ಚಿನ್ನಿ.
ಹೋಗ್ಲತ್ತಿ 4 ದಿನ ಕಡಿಂದ.
ಇದು ಒಂದು ಎಕ್ಸ್ಟ್ರಾ, ಇದು ಒಂದು ಎಕ್ಸ್ಟ್ರಾ ಹಾಕೋಬೇಡ, ನೀವು ಹೋಗ್ಲತ್ತರೆ ಹಾಕು. ಮರೂನ್ ಕಲರ್ ಇದು ಇದು ತಗೋ, ತೆಕ್ಕೊಡು ನನಗೆ.
ಅದು ಅಲ್ಲ.
ಇದೇ ಇದ್ರ ಒಳಗೆ ಹಾಕೊಲಕ್ಕ ಸ್ಲ್ಯಾಕ್ಸು.
ಓ, ನಾ ಈಗ ಅದೇ ಹಾಕೊಂಡಿದ್ದ.
ಯಾವುದು?
ಬರು.
ಚಲೋ ಮಾಡಿ ಸಾಕು. ಇವು ಹೋಗ್ಲತ್ ಹೋಗೋ ದಿನ ಹಾಕೋದು.
ಹ್ಞೂ.
ಹ್ಞೂ.
ನೋಡು.
ಎಕ್ಸ್ಟ್ರಾ ಆಯ್ತಾವ ಇವೆಲ್ಲ, ಬೇಡ ಈಗ.
ನೋಡು ಅಮ್ಮ.
ಹ್ಞೂ, ಇನ್ನರ್ ವಿಯರ್ಸ್ ತೆಕ್ಕೊಡು ನಿಂದು, ಚಿನ್ನಿದಿದೆಲ್ಲ. ಓಕೆನಾ? ಆಲ್ ಫಿಕ್ಸು. ಇನ್ನರ್ ವಿಯರ್ಸ್ ಅದ, ಸ್ಲ್ಯಾಕ್ಸ್ ತೆಕ್ಕೊಡು. ಇನ್ನರ್ ವಿಯರ್ಸ್ ಅವ ಈ ಕಡೆ, ಸ್ಲ್ಯಾಕ್ಸ್ ತೆಕ್ಕೊಡು.
ಒಂದು ನನ್ಬಲದ.
ಆವಲ್ ಬೊಕ್ಕೊಳ್ ಬ್ಯಾಸ್ಕೆಟ್ದಾಗ.
ಗೊತ್ತದ.
ಹಾಂ, ಬರೀ ಮೈಗಳ.
ನಮ್ಮ ಬ್ಯಾಗ್ ಚೆನ್ನಾಗಿತ್ತು ಅದು. ಓಕೆ, ಪೇಟಿಕೋಟ್ ಸ್ಲ್ಯಾಕ್ಸ್ ತೆಕ್ಕೊಡು ಬರೀ.
ಅದೇ ಹುಡುಕ್ಲತ್ತೀನಿ.
ನೋಡಿ, ನನಗಿದೇ ಒಂದು ವೀಡಿಯೋನೇ ಆಗೋಯ್ತು, ಬಟ್ಟೆ ಪ್ಯಾಕ್ ಮಾಡೋದೇ ಒಂದು ವೀಡಿಯೋ ಆಗೋಯ್ತು ನನಗೆ. ನೋಡಿ, ಇದು ಸ್ಲಿಪ್ಪರ್ ನಾನು ತಗೊಂಡಿರೋದು. ಇನ್ನೂ ಒಂದು ಜೋರು ಚಪ್ಪಲ್ ಅಲ್ವಾ ಮಮ್ಮ?
ಯಾವ?
ಇದು ಒಂದು ಜೊತೆಲಿ ತೊಗೊತೀನಿ, ಇದನ್ನು ಹಾಕೊಂಡು ಹೋಗ್ತೀನಿ.
ಅದ್ರಾಗವ.
ಇದು ನೋಡಿ, ಇದು ಹಾಕೊಂಡು ಹೋಗೋಕ್ಕೆ ಇದು ಜೊತೆಗೆ ತೊಗೊಂಡು ಹೋಗ್ತೀನಿ ಅಲ್ಲಿ. ಇದು ಹಾಕೊಂಡು ಹೋಗ್ತೀನಿ ಅಷ್ಟೇ, ಮುಗೀತು.
ಇದು ಅಲತ್ತಿದ.
ಬೇಡ ಅದು
ನಾವು ಮಾಡಿದ್ದು.
ಸಾಕೀಗ,
ಇನ್ನರ್ ವಿಯರ್ಸ್.
ಸಾಕು. ಪೆಟಿಕೋಟ್ ಬಂದದಲ್ಲ, ಇನ್ನು ಪೆಟಿಕೋಟ್ ತೊಗೊಂಡು ಬಾನು, ಮಾಮಿ ಹೊಂಡ್ ಬರ್ತಾರೀಗ. ಡಂಗ್ರಿ ಟಾಪ್ ಎರಡು ಭೀ ತೊಗೊಂಡು ಬಾನು.
ಟಾಪ್ ಇಲ್ಲೇ ಅದಲ್ಲ.
ಇಲ್ಲ,
ಹಲೋ ಹಲೋ, ನನ್ನ ಪೇಟಿಕೋಟು.
ಅಫ್ಕೋರ್ಸ್ ATM ಬೇಕೇ ಬೇಕು.
ಹಂಗೆ ನನ್ನ ಪೇಟಿಕೋಟ್ ತಗೊಂಡ್ ಬರ್ರಿ ಸಹೋಸ್.
ಯಪ್ಪ
ಟಾಪ್ ಇಲ್ಲೇ ಅದ.
ನೋಡಮ್.
ಆಯ್ತು, ನನ್ನ ಪೇಟಿಕೋಟು ಮತ್ತು ಇದು ತಗೊಂಡ್ ಬರ್ರಿ.
PAN card, Aadhaar card, voter ID.
ಇಕ್ಕ ತಗೋ.
ಎರಡು ಫೋಟೋ ಎಕ್ಸ್ಟ್ರಾ, ಯಾಕಂದರೆ ಬ್ಯಾಂಕಿಗೆ ಹೋಗಬೇಕು, ಬೇಕಾದರೆ ಬೇಕಾಗಬಹುದು ಅಂತ ಅಂದ್ಕೊಂಡು ತೊಗೊತಾ ಇದ್ದೀನಿ. ಆಧಾರ್ ಕಾರ್ಡೇ ಸಿಗ್ತಾ ಇಲ್ವಲ್ಲ. ಬೇಕಾದ ಟೈಮ್ಗೆ ಯಾವುದೂ ಸಿಗಲ್ಲ ನಿಜ. ದೊಡ್ಡದಿದೆ, ದೊಡ್ಡ ತೊಗೋಬೇಕಲ್ಲ ಅಂತ ಅನ್ಕೊತಾ ಇದ್ದೀನಿ, ನೋಡ್ತೀನಿ. ಚಿನ್ನದ ಆಧಾರ್ ಕಾರ್ಡು, ಇಬ್ರದ್ದು ಹೊಸ ಆಧಾರ್ ಕಾರ್ಡೇ ತೊಗೊತೀನಿ, ಯಾಕಂದರೆ ಪೆನ್ is most important. ಎಲ್ಲೋದ್ರೂ ನನ್ನ ಜೊತೆಗಿರುತ್ತೆ ಪೆನ್ನು. ಪರ್ಫ್ಯೂಮ್ ಇರಲೇಬೇಕು ಕಂಪಲ್ಸರಿ. ಇನ್ನು ಪಿನ್ಗಳೆಲ್ಲ ನಾಳೆ ಇಟ್ಕೊತೀನಿ ಅಥವಾ ಹೀಗೆ ಇಟ್ಕೊತೀನಿ, ಗೊತ್ತಿಲ್ಲ. ಇರಿ, ಕೊಂಡಿದ್ಮೇಲೆ ಇದು ಮಾಡೋದು. ಇದು ಒಂದು ಜೊತೆ ಬಳೆ ತಗೊಳ್ಳ ಬೇಡವಾ? ಬೇಡ, ಇದೆರಡು ತೊಗೊತೀನಿ ಸಾಕು. ಇದೆರಡು, ಇದೆರಡು, ಇದೆರಡು ಸಾಕು.
ಏನು ಪೈಸೆ ಕಾಣಿಸಲ್ಲ.
ಇಲ್ಲಿ ನೋಡಿ, ಇದಿಷ್ಟು ತಗೊಂಡಿದ್ದೀನಿ. ಇದು ಇಲ್ಲ, ಇದೇನೇನೋ ಬರ್ತೈತೆ. ಇದೆರಡು ಬಳೆ, ಇದೆರಡು ಬಳೆ, ಇದೆರಡು ಬಳೆ ಸಾಕು ಇಷ್ಟೇ. ಇದೊಂದು ಬ್ರೇಸ್ಲೆಟ್ ತೊಗೊಂಡಿದ್ದೀನಿ, ಸಾಕು ಇಷ್ಟೇ.
ಮತ್ತು most important is my makeup.
ಕಿವ್ಯಾಗೇನು ಬಿದ್ದು.
ಅಲ್ಲಿ ಒಳಗೆ ಐಲೈನರ್ ಅದು ಮತ್ತೆ ನೋಡಿ, ಪಿನ್ಗಳೇ ಇಡಲ್ಲ ನನ್ನ ಮಗಳು.
ನಾ.
ಹಾಂ, ಮತ್ತು ನೀನೇ ನಾ ಬರ್ತಾಳೆ ಇಲ್ಲೇ ಬೇಗ ನಾ ಅಂತೆ ಅವಳೇ, ಇನ್ಯಾರು. ಇದೊಂದು ನಿಮ್ಗೆ ಗೊತ್ತಿರೋ ಹಾಗೆ ಗೊತ್ತಲ್ವಾ, ನನಗೆ ಜಾಸ್ತಿ ಏನು ಬೇಕಾಗಲ್ಲ. ಇದೊಂದು ಇದೊಂದು. ಅಯ್ಯೋ ಅಯ್ಯೋ, ಇದು ಓಪನ್ ಆಗಿಬಿಟ್ಟಿದೆ. ಚಿನ್ನಿ, ಶಾರ್ಪ್ನರ್ ಕೊಡು ಥೋಡೆ.
ಹಾಂ.
ಶಾರ್ಪ್ನರ್,
ಇಸ್ಕ.
ಶಾರ್ಪ್ನರ್ ಕೊಡು.
ಶಾರ್ಪ್ನರ್ ಇಲ್ಲ.
ನಿನ್ನ ಮೇಲೆ ಶಾರ್ಪ್ನರೇ ಇಲ್ಲ.
ನಾವು ಶಾರ್ಪ್ನರ್ ಅದನ್ನು ಯೂಸ್ ಯಾಕೆ ಮಾಡಬೇಕು? ಈಗ ನಾವು ಪೆನ್ಲಿಂದ ಬರಿತೀವಿ.
ಇದು ಈಗ ಇದು ಹೆಂಗೆ ಮಾಡಬೇಕು ಈಗ?
ಇಲ್ಲ.
ನಾ ತೆಕ್ಕೋತಾಳೆ, ಗಲೀಜು ಮಾಡ್ಬಂಡಿ.
ಐಲೈನರ್ ಇದು ಅದ ಅಕ್ಕ.
ಇಲ್ಲದ ಹೊಸ. ಅಲ್ಲಿಡು. ಸಾಕು, ಇಷ್ಟು ಶಾಪ್ ಮಾಡಿದ್ದೀನಿ, ಸಾಕು.
ತಗೋತೀವಿ ಕಡ್ದ.
ಯಾವುದು? ಇದೊಂದು ಪೆನ್ ಎಕ್ಸ್ಟ್ರಾ ಇಟ್ಕೊಂಡಿರ್ತೀನಿ, ನನಗೇನಾದರೂ ಯೂಸ್ ಆಗಲ್ಲ ಅದೆಲ್ಲ, ನಾನು ಹಚ್ಚಲ್ಲ. ಇದೊಂದು ರಬ್ಬರ್ ಬ್ಯಾಂಡ್ ಇಕ್ಕಿರ್ತೀನಿ ಎಕ್ಸ್ಟ್ರಾ.
ಊರಾಗೆಲ್ಲ ರಬ್ಬರ್ ಬ್ಯಾಂಡ್ ಇರ್ತಾವಲ್ಲ,
ಎಲ್ಲಿರ್ತವೆ?
ಅವ ಬಲ್ಲಿ ಇರಲ್ಲ ರಬ್ಬರ್ ಬ್ಯಾಂಡುಗಳು.
ಇದೊಂದು ಸೇಫ್ಟಿ ಪಿನ್ ಇವಾಗ ಬೇಕು ನನಗೆ. ಆಯಿತು, ಅಷ್ಟೇ ಸಾಕು, ಸಾಕು ಇಷ್ಟೇ.
ಇನ್ನೊಂದು ಮ್ಯಾಲದ. ಟಿಕ್ ಪಿನ್.
ಇದೊಂದು ಇಟ್ಕೊಳ್ಳೋಣ. ಕಿವ್ಯಾಗಿನ್ಗಳು ಇದ್ವಲ್ಲ ಓ ಸೊಮ್ಮೆ.
ನಾ ಹಾಕಿ ನೋಡಿದ್ವಿ, ಒಂದಕ್ಕೆ ಮುಟ್ಟಿದ. ಉಪ್ಪಿಟ್ಟು ಬೇರೆ ಯಾವಕ್ಕೂ ಭೀ ಮುಟ್ಟಿಲ್ಲ.
ನೋಡಿ ಹೆಂಗೆ ಹೇಳ್ತಾಳೆ.
ಇದು ಒಂದೇ ಹಾಕೊಂಡಿದ್ದಾನೆ. ಒಂದು ವೀಕ್ ಆಯ್ತು, ಒಂದು ವೀಕ್ ಹಾಕೊಂಡು ಒಂದು ಇಯರ್ ಆಯ್ತು.
ಇದು ಒಂದೇ ಇದೆ ಎಷ್ಟು ದಿವಸದಿಂದ, ಇನ್ನೊಂದು ಎಲ್ಲಿದೆಯೋ ಗೊತ್ತಾಗ್ತಾನೆ ಇಲ್ಲ ಇದು. ಅಲ್ಲಿ ಹೊರಗೊಂದು ಇದು ಅದ ನೋಡ್ತೀನಿ. ಇದು ತಗೋ ಎಕ್ಸ್ಟ್ರಾ ಸುಮ್ಮನೆ.
ಓಕೆ, ಇಷ್ಟೇ, ಇನ್ನೇನಿಲ್ಲ.
ಅವ್ವ, ಅಯ್ಯೋ, ಸಣ್ಣ ಇದು ಅಲ್ಲದು ಕೈ ಚುಸ್ತು.
ಹಾಂ, ಹಾಕೊಂಡು ಬರ್ಲಕ್ಕೆ ಏನದ? ಅದು ಅಲ್ಲ, ಇದು ಅಲ್ಲಕ್ಕ.
ಇನ್ನೊಂದಲ್ಲ.
ಇಷ್ಟು ನನ್ನ ಮೇಕಪ್ ಸೆಟ್ ಇಷ್ಟೇ ಇಷ್ಟು ನೋಡಿ, ನಾನು ತೋರಿಸ್ತೀನಿ ಬನ್ನಿ. ಇಷ್ಟೇ ಇಷ್ಟು ನಂದು. ಐಲೈನರು, ಲಿಪ್ಸ್ಟಿಕ್ಕು, ಲಿಪ್ ಲೈನರು. ಇದು ಎರಡು ಎರಡು ಲಿಪ್ಸ್ಟಿಕ್ಕು. ಇದು ಬೇಕಾದರೆ ಇದು, ಇದು ಬೇಕಾದರೆ ಇದು, ಪಿನ್ಗಳು, ಬ್ಯಾಂಗಲ್ಸು, ಇಷ್ಟೇ. ನಾನು ಯಾವಾಗಲೂ ಎಲ್ಲೂ ತಗೊಳ್ಳೋದಂದರೆ ಇಷ್ಟೇ ಇಷ್ಟು. ಒಂದು ಕವರ್ ತೊಗೋಚಿನಿ, ಕವರ್ದಾಗ ಹಾಕರಿ, ಮತ್ತು ನೆಂಬರಲ್ದು. ನೋಡಿ, ಪ್ಯಾಕ್ ಆಯಿತು, ಆಲ್ಮೋಸ್ಟ್ ಆಲ್ ಡನ್ನು. ಇವಳ್ದೊಂದು ಡಂಗ್ರಿ ತಂದರೆ ಅದೊಂದು ಹಾಕ್ಬೇಕಷ್ಟೇ, ಮತ್ತು ಬೆಡ್ಶೀಟ್ಸ್ ಹಾಕಬೇಕು ಅಷ್ಟೇ, ಇನ್ನೇನಿಲ್ಲ. ಬಾಯ್, ಸಿಗ್ತೀನಿ ಆಮೇಲೆ. ರೆಡಿ ಆಗಿದ್ದೀವಿ ಇವಾಗ. ಇಲ್ಲಿ ನೋಡಿ, ರೆಡಿ ಆಗಿದ್ದೀವಿ. ಇದು ರೆಡಿ ಆಗ್ಬಿಟ್ಟು ಅಳ್ತಾ ಇದೆ. ಇದು ಸರಿ ಇಲ್ಲ ಎಷ್ಟು ಇದು.
ಹಾ, ಎಲ್ಲಿಗಾದ್ರೂ ಹೋಗೋ ಟೈಮಲ್ಲೇ.
ಹಾ, ನೋಡಿ ಹೆಂಗ್ ಮಾಡ್ತಾವಳೆ.
ಮೆಸೇಜ್ 2 GB.
ಹಾ, ನೋಡಿ, ರೆಡಿ ಆದೆ. ಬಟ್ ಬಟ್ಟೆ ಪ್ಯಾಕಿಂಗ್ ಆಯಿತು, ರೆಡಿ ಆಯಿತು. ಇವಾಗ ಹೋಗ್ತಾ ಇದ್ದೀವಿ ಫಂಕ್ಷನ್ಗೆ. ಇಲ್ಲಿ ಹತ್ರನೇ, ವಾಕಬಲ್ ಡಿಸ್ಟೆನ್ಸು, ಹೋಗ್ಬಿಟ್ಟು ಬರ್ಬೋದು. ನೋಡಿ, ನಮ್ಮ ಅತ್ತಿಗೆ ಇವತ್ತು ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ. ಓಕೆನಾ? ಫೋಟೋ ಸೆಕ್ಷನ್ ನಡೀತಾ ಇದೆ ಇವಾಗ. ಫೋಟೋ ಸೆಕ್ಷನ್ ಮುಗಿದ ತಕ್ಷಣ ಸಿಗ್ತೀವಿ. ಬಾಯ್ ಬಾಯ್. ಹಾಯ್, ನಾವು ಹೋಗ್ತಾ ಇದ್ದೀವಿ ಫಂಕ್ಷನ್ಗೆ. ಇವಾಗ ಹೋಗ್ತಾ ಇದ್ದೀವಿ. 8 ಗಂಟೆ ಟೈಮು. 5:30ಯಿಂದ ಸ್ಟಾರ್ಟ್ ಮಾಡಿದ್ದು. 5:30ಯಿಂದ ರೆಡಿ ಆಗಿದ್ದೀವಿ, ರೆಡಿ ಆಗಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. 7:30 ಮುಗೀತು. 7:30ಗೆ ಗಿಫ್ಟ್ ತೊಗೊಳಕ್ಕೆ ಹೋಗಿದ್ವಿ. ಅವನು ಎಷ್ಟು ಸ್ಲೋ ಅಂದರೆ ಪ್ಯಾಕ್ ಮಾಡೋಕ್ಕೇ ಹಾಫ್ ಆನ್ ಅವರ್ ಮಾಡ್ದ.
ಪ್ಯಾಕ್ ನಾವು ಚಾಯ್ಸ್ ಮಾಡಕ್ಕೆ ಅಷ್ಟೊತ್ತು ಮಾಡಿಲ್ಲ.
ಹಾಂ, ಒಂದು 5 ನಿಮಿಷದಲ್ಲಿ ಹಂಗೆ ಕೊಟ್ಟರೆ ಪಟ ಪಟ ಅಂತ ಹಂಗೆ ಕವರ್ ಸುತ್ಬಿಟ್ಟು ಪ್ಯಾಕ್ ಮಾಡಿಬಿಡ್ತಾ ಇದ್ದೆ. ಹಂಗೆ ಮಾಡ್ತಾವನೆ ಅವನು. ಅಲ್ಲಿಗೆ ಹೋಗ್ಬಿಟ್ಟು ಸಿಗ್ತೀವಿ. ಬಾಯ್.
ಅಕ್ಕ, ಅಕ್ಕಿ ಬರ್ತಾಳಂತ್ರಿ, ಅಕ್ಕಿ ಮಾಡ್ರಿ, ಹಾಯ್ ಮಾಡತ್ತ.
ಯಾರೋ.
ಆಯ್ಷಾ, ಹಾಯ್ ಮಾಡಮ್ಮ. ಹಾಯ್.
ಹಾಯ್ ಮಾಡಿ.
ಹಾಯ್.
ಎಲ್ಲಿಗೆ ಬಂದಿದೀಯಾ?
Hi friends.
Hi.
Hi. Hi friends. Hi friends.
ಇವಾಗ ಹೇಳು.
ಇವಾಗ ಹೇಳು.
Hi.
ನೀ ಎಲ್ಲಿ ಹೋಗಿದ್ದಿ ಬಂಗಾರಿ?
ಏನ್ ಊಟ ಮಾಡಿದ್ರಿ?
ಹಾಂ, ಊಟ ಏನು ಮಾಡಿದ್ರಿ?
ಪಾಯಸ. ಪಾಯಸ.
ಹಾಂ, ಮತ್ತೆ ಒಬ್ಬಟ್ಟು.
ಒಬ್ಬಟ್ಟು.
Thank you Rukku miss ಅಂತ ಹೇಳಿ, ಅವರು ನೋಡ್ತಾರೆ.
Thank you Rukku miss.
Thank you.
Flying kiss ಕೊಡಿ ಇಬ್ರು.
ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಹೇಳಿ.
Happy married life.
Happy married life.
Happy married life.
Hi, ಏನು ಗೊತ್ತಾ, ಬಟ್ಟೆ ಪ್ಯಾಕ್ ಮಾಡ್ತಾ ಇದ್ದಿದ್ದು ಮತ್ತು ಫಂಕ್ಷನ್ಗೆ ಹೋಗಿದ್ನಲ್ಲ, ಫಂಕ್ಷನ್ಗೆ ಹೋಗಿ ಬಂದಮೇಲೆ ವೀಡಿಯೋನ ಎಂಡಿಂಗ್ ತೊಗೊಂಡಿರಲಿಲ್ಲ. ಸೊ ಹಾಗಾಗಿ ಅದಕ್ಕೆ ವೀಡಿಯೋ ಎಂಡ್ ತೊಗೊಳ್ಳೋಣ ಅಂತ ವೀಡಿಯೋ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಈ ವಿಡಿಯೋ ಚೆನ್ನಾಗಿ ಅನಿಸಿದರೆ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಂದರೆ ಊರಿಗೆ ಹೋಗ್ತಾ ಇರೋ ಖುಷಿಗೆ ಏನು ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ನಾನು ಬಟ್ಟೆ ಏನೇನು ಪ್ಯಾಕ್ ಮಾಡಿಕೊಂಡೆ ಮತ್ತು ಏನೇನು ತೊಗೊಂಡೆ ಮತ್ತು ಎಷ್ಟು ವರ್ಷ ನಂತರ ಹೋಗ್ತಾ ಇದ್ದೀನಿ ಅಂತ ಎಲ್ಲ ಈ ವಿಡಿಯೋದಲ್ಲಿದೆ. ಸೊ ಹಾಗಾಗಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ತುಂಬ ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ವಿಡಿಯೋ ಇದೆ. ನನ್ನ ತವ್ರ ಮನೆ ವಿಡಿಯೋ ನೋಡೋಕ್ಕೂ ಸಿಗುತ್ತೆ ನಿಮಗೆ. ಮತ್ತು ಹೋಗುವಾಗ ಹೇಗೆ ಹೋಗ್ತೀವಿ ಅಂತಲೂ ಎಲ್ಲ ಹೇಳ್ತೀನಿ. ಅಫ್ಕೋರ್ಸ್ ನಿಮಗೆ ಶೇರ್ ಮಾಡಿಲ್ಲ ಅಂದರೆ ಏನು ಗೊತ್ತಾ, ಒಂಥರ ಏನೋ ಒಂದು ಕಳ್ಕೊಂಡಂಗೆ ಆಗುತ್ತೆ. ಸೊ ಹಾಗಾಗಿ ಎಲ್ಲ ಶೇರ್ ಮಾಡ್ತೀನಿ ಖಂಡಿತ. ಓಕೆನಾ? ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಓಕೆನಾ? ಬಾಯ್ ಎಲ್ರಿಗೂ, ಗುಡ್ ನೈಟ್. ಸಂಡೇ ಹೇಗೆ ಹೋಯ್ತು ಅಂತಲೇ ಗೊತ್ತಾಗಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ. ತುಂಬ ಬೇಗ ಹೋಯ್ತು ಇವತ್ತು. ರೆಸ್ಟ್ ಅನ್ನೋದೇ ಇಲ್ಲ. ಓಕೆನಾ? ಇರಲಿ ಬಿಡಿ, ಎಲ್ಲ ಸಂಡೇನೂ ರೆಸ್ಟ್ ಇರಬೇಕು ಅಂತ ಏನು ಹಂಗೇನು ರೂಲ್ಸ್ ಇಲ್ವಲ್ಲ. ನಮ್ಮ ಮಮ್ಮಿ ಮನೆಗೆ ಹೋದರೆ ಇನ್ನೇನು ರೆಸ್ಟೇ ಇರುತ್ತೆ. ಸೊ ಹಾಗಾಗಿ ಬಾಯ್ ಎಲ್ರಿಗೂ, good night once again. Once again ಎಲ್ರಿಗೂ happy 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 Sunday. Bye.